ಹಾಕೋ ಸೆಕ್ಷನ್ಸ್ ಅಂದರೆ ಕನಿಷ್ಠ ಎರಡು ಮೂರು ವರ್ಷ ಯಾವ ಆಚೆ ಬರೋಲ್ಲ ಇಲ್ಲ ಇಲ್ಲ ಇದು ನೋಡಿ ಒಂದು ಏನಾಗ್ತಿತ್ತು ಮೊದಲಿಂದ ಇಂಟೆನ್ಸಿಟಿ ಜಾಸ್ತಿ ಒಳಗಡೆ ನಾವೀಗ ಕಡಿವಾಣ ಹಾಕಿದ್ದೀವಿ ಗೊತ್ತೇ ಇರೋ ಒಂದು ಇಂಜಿನಿಯರಿಂಗ್ ಅವ್ರ ಸಬ್ಇನ್ಸ್ಪೆಕ್ಟರ್ ಆದಾಗ ನಾವು ಕನಿಷ್ಠ ಒಂದು ಇನ್ನೂರು ಜನ ಯುವಕರನ್ನ ಟೌನಲ್ಲಿ ಕರೆದು ವಾರ್ನ್ ಮಾಡಿದ್ವಿ ಆದರೆ ಅವ್ರ ಕುಟುಂಬ ಆ ಮಕ್ಕಳ ಹೆಸರು ಮೀಡಿಯಾಗೆ ಬಂದರೆ ಆ ಮಕ್ಕಳ ಹೆಸರು ಬಹಿರಂಗ ಆದರೆ ತುಂಬ ಮರ್ಯಾದೆ ಹೋಗುತ್ತೆ ಆ ಹುಡುಗನ ಫ್ಯೂಚರ್ಗಳು ಹೋಗುತ್ತೆ ಅಂತ ಒಂದು ಇನ್ನೂರು ಜನ ಕರೆದು ವಾರ್ಜ್ ಮಾಡಿ ಅಂಡರ್ಟೇಕಿಂಗ್ ತೊಗೊಂಡು ಇದನ್ನು ಸೆಲೆಕ್ಟಾಗಿ ಮಾಡಿದ್ದೀವಿ ಯಾಕೆಂದರೆ ಈಗ ಆ ವಿಚಾರದಲ್ಲಿ ಒಬ್ಬರು ನಾವು ಕಸ್ಟಡಿಗೆ ತೊಗೊಂಡಾಗ ಒಂದು ಇಂಜಿನಿಯರಿಂಗ್ ಓದೋ ಹುಡುಗ ಒಂದು ಮೆಡಿಕಲ್ ಓದೋ ಹುಡುಗ ಒಂದು ಅಲ್ಲೆಲ್ಲೋ ಡಿಗ್ರಿ ಹೋದ ಹುಡುಗ ಇಂಥ ಕೇಸಲ್ಲಿ ಸಿಕ್ಕಿದಾಗ ಕೆಲವ್ರನ್ನ ಸ್ಟೇಷನ್ಗೆ ಕರೆದು ಅದನ್ನು ಬುದ್ಧಿ ಮಾತೆಯಲ್ಲಿ ಅವ್ರ ಅಪ್ಪ ಅಮ್ಮನ ಕರೆಸಿ ನೂರಕ್ಕೂ ಹೆಚ್ಚು ಜನರ ಹತ್ರ ಅಂಡರ್ಟೇಕಿಂಗ್ ತೊಗೊಂಡಿರೋದು ಇದೆ ಯಾಕೆಂದರೆ ಆ ವಿದ್ಯಾರ್ಥಿಗಳೇನಾದರೂ ಮೀಡಿಯಾದಲ್ಲಿ ಅವ್ರ ಮೇಲೆ ಒಂದು ತಪ್ಪು ಅಭಿಪ್ರಾಯ ಬಂದರೆ ಅವ್ರ ಕೆರಿಯರ್ ಹಾಳಾಗುತ್ತೆ ಆದರೂ ಕಂಟ್ರೋಲ್ ಮಾಡ್ತಾ ಇದ್ದೀವಿ ನಾವೆಲ್ಲ ಏನಾಗ್ತಿದೆ ಹಿಂಗೆ ಒಂದು ದಿನದಲ್ಲಿ ಆಗೋ ಕೆಲಸ ಅಲ್ಲ ಒಂದು ದಿನದಲ್ಲಿ ನೀವು ನಂಬ್ತಿರಲ್ಲ ನಾನು ನಂಜುಂಡಪ್ಪ ಅವ್ರನ್ನ ತಂದಿದ್ದೇ ಆ ಕಾರಣ ಅವ್ರ ಹೆಸರು ನಿಜ ಕೇಳಿದ ಅವ್ರು ಸುಖಿ ಎಷ್ಟು ಕೇಸಸ್ ಇದೆ ಆ ಮಕ್ಕಳ ದೃಷ್ಟಿಯಿಂದ ಅವ್ರ ಹೆಸರು ಡಿಸ್ಕ್ಲೋಸ್ ಮಾಡ್ತಾರೆ ಆದರೂ ಕಂಟ್ರೋಲ್ ಮಾಡ್ತೀವಿ ಇಲ್ಲ ಕಂಟ್ರೋಲ್ ಮಾಡ್ತೀವಿ ನಾನು ಇದು ಏನು ಅಂದ್ರೆ ಇದೆಲ್ಲ ಯಾವ್ಯಾವ ಸ್ಪಾಟ್ಸ್ ಇದೆ ಎಲ್ಲ ಐಡೆಂಟಿಫೈ ಮಾಡ್ತೀವಿ ಇದನ್ನು ಬಹಿರಂಗವಾಗಿ ಹೇಳಿದ್ರೆ ಅಲರ್ಟ್ ಆಗ್ತಾರೆ ಬಟ್ ಹಿಡಿತೀವಿ ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತಿದ್ದಾರೆ ನಾನು ಯಾಕೆ ಇದು ಹೇಳ್ತಿದ್ದೀನಿ ಅಂದರೆ ಈಗ ನಾವೇನು ಕ್ರಮ ತಗೊತೀವಿ ಅಂತ ನಾನು ಏನು ಮಾತಾಡಿದ್ರು ಅದು ಇನ್ಫಾರ್ಮೇಷನ್ ಇದಾಗುತ್ತೆ ಎಲ್ಲೆಲ್ಲಿ ಪೆಡ್ಲರ್ಗಳಿದ್ದಾರೆ ಅವ್ರನ್ನೆಲ್ಲ ಐಡೆಂಟಿಫೈ ಮಾಡಿದೀವಿ ಪೆಡ್ಲರ್ಗಳಿಗಂತೂ ನಾನು ಹೇಳ್ತಾ ಇದ್ದೀನಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಾವು ಹಿಡಿತೀವಿ ಸೆಕ್ಷನ್ಗಳು ಹಾಕಿದ್ರೆ ಮಾತ್ರ ಒಬ್ಬೊಬ್ಬನಿಗೆ ಎರಡು ಮೂರು ವರ್ಷ ಬೇಲೆ ಸಿಗೋಲ್ಲ ಪೆಡ್ಲರ್ಗಳಿಗೆ ಇನ್ನೊಂದು ಸಲ ಹೇಳ್ತಿದ್ದೀನಿ ನಮಗೆ ನೀವು ಸಿಗಾಕೊತೀರಾ ಸಿಗಾಕೊಂಡ್ರೆ ಹಾಕೋ ಸೆಕ್ಷನ್ಸ್ ಹೆಂಗಿರುತ್ತೆ ಅಂದರೆ ಕನಿಷ್ಠ ಎರಡು ಮೂರು ವರ್ಷ ಯಾವಾಗೂ ಆಚೆ ಬರಲ್ಲ ಆಗ್ತಿದೆ ಈಗ ಏನಾಗ್ತಿದೆ ಕಂಪ್ಯಾರೇಟಿವ್ಲಿ ಯಾವ ರೆಡಿ ಈಗ ನಾನು ಹೇಳೋದ್ನಲ್ಲ ಆಗಬಾರ್ದು ಅಂತಲೇ ಈಗ ನನಗೇನು ಈಗ ಈಗ ಯಾರ್ಯಾರು ಸಿಗಾಕು ಅಂತಾರ ತೆಗೆದು ಅವ್ರ ಮಾಡೋಕ್ಕಾಗಲ್ಲ ನಾನು ಸ್ಟೂಡೆಂಟ್ಸ್ ಮಾತು ಹೇಳ್ತಾ ಇದ್ದೀನಿ ನಾನು ಪೆಡ್ಲರ್ಗಳು ಹೇಳಲ್ಲ ಅವನಂತೂ ಬೀದಿಗೆ ಹೇಳುತ್ತೆ ಪೆಡ್ಲರ್ಗಳು ದಯವಿಟ್ಟು ಪೆಡ್ಲರ್ಗಳು ಯಾರಾದರೂ ನಿಮಗೂ ಮಾಹಿತಿ ಇದ್ದರೆ ನಾವು ಅಮರವ್ರಿಗೆ ಕೊಡಿ ಕಾನ್ಫಿಡೆನ್ಷಿಯಲ್ಲಾಗಿ ಕೊಡಿ ನಾವು ಹಿಡಿತೀವಿ